ಈಗ ತೊಳಕ ಬಳಕಿಂದ ನನ್ನ ರಮೇಶ ನನ್ನ ಬಿಟ್ಟೆ ಆಕಿನ ಪ್ರೀತಿ ಮಾಡ್ತಾನೇನ, ಇವನು ಮಾಡ್ತಾನೇನ ಆಕಿನ? ಆಕಿನ ನೋಡಿ ಹಿಂಗೆ ಹಲ್ಕಿಸಕತ್ತಾನ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು ಪ್ಲೀಸ್ ಎಲ್ಲರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಅದು ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ಆ ವಿಡಿಯೋ ಯಾವ ರೀತಿ ಇದೆ, ಹೇಗಿದೆ ಅಂತ ತಪ್ಪದೆ ನೋಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ. ಇವಾಗ ಲೈಕ್ ಕೂಡ ಮಾಡಿ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಷ್ಟು ಚಂದ ನತ್ತರಿ, ನಿಮ್ಮ ನಗು ಭಾಳ ಚಂದ ಐತಿ. ಹ್ಮ್ ನಕ್ಕರ ನೀವು ಭಾಳ ಚಂದ ಕಾಣ್ತೀರಿ, ಒಂಥರ ಗೊಂಬೆ ಕಂಡಂಗ ಕಾಣ್ತೀರ ಅನ್ಕೋರಿ. ಅಯ್ಯಯ್ಯ, ಈ ರಾಜಿ ಯಾವಾಗ ಬಂದ್ಲು? ಈಕಿನೇನ್ರ ಹೊಗಳೋದು ಗೊತ್ತಾದ್ರೆ ನನ್ನ ಕತಿ ಮುಗ್ದ ಹೋತು. ಆ, ಹ್ಮ್, ಆ, ಆತ್ರಿ ಆತ್ರಿ.
ಹೌದಾ, ನಾನು ಅಷ್ಟು ಚೆನ್ನಾಗಿ ಕಾಣ್ತೀನಾ? ಹೌದಾ, thank you. ಸರಿ ಸರಿ ಆಯಿತು, ನೀವು ಹಾಲು ಹಿಂಡಿ, ನಾನು ಹೋಗ್ತೀನಿ. ಮತ್ತು ನಮ್ಮ ಅಜ್ಜಿ ಬೈತಾಳೆ, ಅವರು ನನಗೆ ಅತ್ತಿನೇ ಆಗಬೇಕು. ನಾನು ಮೊದಲಿಂದ ಅವರನ್ನು ಬಿಳಿ ಕೂದಲಿರೋದು ನೋಡಿ ಅಜ್ಜಿ ಅಜ್ಜಿ ಎಂದು ಅಜ್ಜಿಯನ್ನೇ ಅಂತೀನಿ. ಅದಕ್ಕಾಗಿ ನಾನು ಹೋಗ್ತೀನಿ, ಮತ್ತೆ ಅವ್ರು ಬೈತಾರೆ, ಸರಿನಾ? ಅವ್ರು ತೊಗೊಂಡು ಬರ್ತಾರೆ ತಗೊಳ್ಳಿ, ನೀವು ಹಾಲು ಹಿಂಡ್ಕೊಂಡು ಹೋಗಿ. ಓ ಅಕ್ಕ, ಬಂದೇ ಬಿಟ್ರಾ? ಇವರೇನೋ ಹಾಲು ಹಿಂಡೋರಂತಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಇವಾಗ ನಾನು ಇಲ್ಲಿ ಯಾರು ಬಂದು ನಿಂತಿದ್ದಾರೆ, ದನಗಳಿಗೇನಾದರೂ ಮಾಡಕ್ಕೆ ಬಂದು ನಿಂತಿದ್ದಾರಾ ಏನೋ ಅಂದ್ಕೊಂಡೆ. ಅದಕ್ಕೆ ಕೇಳಿದೆ, ಯಾರು ನೀವು ಇಲ್ಲಿದಕ್ಕೆ ನಿಂತಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ. ಅವರಂದ್ರು ನಾನಿಲ್ಲಿ ಡೈಲಿ ಹಾಲು ಹಿಂಡೋದಕ್ಕೆ ಬರ್ತೀನಿ ಅಂತ. ಅದಕ್ಕೆ ಆಯಿತು ಆಯಿತು ಅಂತ ಹೇಳಿ ಹೋಗ್ತಾ ಇದ್ದೆ. ನೀನ್ಯಾಕಕ್ಕ ಮಕ್ಕ ಉಪ್ಪಂತ ಉಪ್ಪಿಸ್ಕೊಂಡಿದೀಯಾ, ಏನಾಯ್ತು? ಏನಿಲ್ಲವಾ, ನೀನು ಹೋಗ್ ಒಳಗೆ, ನಂದ ಕೆಲಸ ಹೊಟ್ಟೆ ಐತಿ. ಹ್ಞೂ, ಇನ್ನ ಬಂದ ಅಡಿಗೆ ಮಾಡ್ಬೇಕು ನಾನು. ನಿನ್ ಜೊತೆ ಮಾತಾಡ್ಕೊಂತ ನಿಂತ್ರ ಯಾರು ಮಾಡ್ತಾರೆ ಕೆಲಸ ಎಲ್ಲ? ಅಯ್ಯೋ ಅಕ್ಕ, ಅಷ್ಟೇ ಕೋಪ ಮಾಡ್ಕೋತಿದೀಯಾ? ನಿಂಗೇನಾದ್ರೂ ಹೆಲ್ಪ್ ಬೇಕಿದ್ರೆ ನನ್ನ ಕೇಳು, ನಾನು ಮಾಡ್ತೀನಂತ. ನನಗಿದು ಬರಂಗಿಲ್ಲ ಅನ್ನೋ ಹಂಗೇ ಇಲ್ಲ. ನೋಡೋದಕ್ಕೆ ನಾನು ಎಷ್ಟು ಸ್ಟೈಲಿಶ್ ಆಗಿದ್ರು ನನಗೆಲ್ಲನೂ ಬರುತ್ತೆ. ಈ ಪ್ರತಿಯೊಂದು ಕೆಲಸನ ಎಲ್ಲ ನನಗೆ ಅಮ್ಮ ಎಲ್ಲ ಕಲ್ಸ್ಕೊಟ್ಟಿದ್ದಾರೆ ಗೊತ್ತಾ ನಿಂಗೆ? ಸರಿ ಸರಿ ಆಯಿತು, ನೀನು ಇವ್ರಿಗೆ ಕೊಟ್ಟು ಬಾ, ನಾನು ಹೋಗಿರ್ತೀನಿ. ಮತ್ತೆ ಅಮ್ಮ ಅತ್ತೆಮ್ಮ ನೋಡಿದ್ರೆ ಬೈತಾರೆ ಸುಮ್ಮನೆ, ಸರಿನಾ? ಸರಿ ಸರಿ ಆಯಿತು. ಹ್ಞೂ, ನಾನು ಹೋಗೋದಷ್ಟೇ ತಡ, ಒಟ್ಟು ಇನ್ನೊಂದು ಹುಡುಗಿ ಯಾರ ಬಂದ್ರೆ ನೋಡಿ ಹಲ್ಕಿಸ್ಕೊಂತ ನಿಂತು ಬಿಡ್ತೀಯನ? ಹಾಂ, ಒಟ್ಟು ನಿನಗೂ ತಡನಿಲ್ಲ. ಮತ್ತೆ ನನ್ನ ಬಾಯಿಗೆ ಕೆಟ್ಟ ಕೆಟ್ಟ ಬರ್ತದ. ಏನು ಚಂದಾಗ ಮಾತಾಡ್ಬೇಕಂತಂದ್ರೆ ಇವನು ಆಕಿ ನೋಡಿ ಹೀ ಅಂತ ಹಲ್ಕಿಸಿತಾನಂತ ಹಲ್ಕಿಸಿತಾನ. ಹ್ಞೂ, ಇನ್ನೊಂದ್ಸರಿ ಆಕಿ ನೋಡಿ ಎಲ್ಲ ಹಲ್ಕಿಸಿದ್ ನನಗೆ ಗೊತ್ತಾಗ್ಬೇಕು ನೋಡು. ಆಮೇಲೆ ಚಂದಗನ ಬುದ್ಧಿ ಕಲಿಸ್ತಾನೆ ನಿನಗೆ ನೋಡ್ ಮತ್ತೆ.
ಅಯ್ಯಯ್ಯ, ನಾನು ಎದಕ್ಕೆ ನಕ್ಕಣಿ ಅಂತ ಹುಡುಗಿ ಹೇಳ್ತಲ್ಲ ನಿನಗ. ಆಕಿ ಕೇಳಿದಕ್ಕ ನಕ್ಕನಿ, ಆಕಿ ನಗು ಚಂದ ಐತಂತ ಹೇಳಿದ್ದೆ ತಪ್ಪೇನು? ನಕ್ಕಿದ್ದಕ್ಕ ನಗು ಚಂದ ಐತಂತ ಹೇಳ್ಯಾರ ತಪ್ಪಂದ್ರ ನಾನು ಏನ್ ಮಾಡ್ಬೇಕು? ನೀ ಹಿಂಗ ನೋಡ್ಬೇಡ ನನ್ನ, ನನಗ ಭಯ ಆಕತ್ ನೀನ್ ಹಿಂಗ್ ನೋಡಿದ್ರ. ಯಾಕೆ ಚಿನ್ನ ಇಷ್ಟೊಂದು ಕೋಪ ಮಾಡ್ಕೋತಿದಿ? ಅಂಥದ್ದೇನು ತಪ್ಪು ಮಾಡೀನಿ ನಾನು? ನಾನೇನು ಮುಟ್ಟಿನೇನ ಆಕಿನ? ಇಲ್ಲಲ್ಲ, ಆಕಿನ ಹಂಗ ಸುಮ್ಮನೆ ನೋಡಿನಿ. ಆಕೆ ಬಂದು ಇಲ್ಲಿ ಬಂದು ಮಾತಾಡ್ಸಿದ್ಲಲ್ಲ, ಅದಕ್ಕೆ ಮಾತಾಡ್ನಿ. ಇಲ್ಲ ನಾನೇನು ಮಾತಾಡಿನೇನ? ನಿನ್ನ ಬಿಟ್ಟು ಬೇರೆ ಅಂದ್ರ ಬೇರೆ ಹುಡುಗಿನ ನೋಡೇನ? ಇಲ್ಲ, ನನ್ನ ಹೆಂಡ್ತಿನ ನಿನ್ನ ಬಿಟ್ಟು ಬೇರೆ ಯಾರನ್ನೂ ನೋಡಂಗೇ ಇಲ್ಲ ನಾನು, ಗೊತ್ತೇನು ನಿನಗ?
ಹ್ಞೂ ಗೊತ್ತಾತಲ್ಲ ಈಗ ಹೆಂಗದಿ ಹೆಂಗಿಲ್ಲ ಅಂತ ಎಲ್ಲ ಗೊತ್ತಾತ ನಂಗೆ ಚಂದಾಗ. ತಗೋ ತಗೋ ಹಾಲು ಕರಿ, ಹಾಲು ಕಸ್ ಕಾಸ ತಗೊಂಡೋಗಿ ಡೈರಿಗೆ ಸಾಕಿನ್.
ಸರಿ ಆತು ಬಿಡವ್ವ, ನಿಂಗೆ ಏನ್ ಹೇಳಿರು ನನ್ನ ಮ್ಯಾಲ ನಿಂಗೆ ತಪ್ಪ ಕಾಣ್ತದ.
ರಾಜಿ, ಅಲ್ಲೇನ್ ಮಾಡ್ತಾ ಇದ್ದಿ? ಹಾಯ್ ರಮೇಶ, ಹೆಂಗಿದ್ಯೋ? ಆರಾಮದೇನ?
ಹಾ ನಮಸ್ಕಾರ ಅಣ್ಣ, ಆರಾಮದಲ್ರಿ, ನೀವು ಆರಾಮದರನ?
ಹಾಂ ರೀ, ಇವ್ರಿಗೆ ಇದು ಹಾಲು ಕರಿಯಾಕ ತಮಕಿ ಕೊಟ್ಟು ಬರತ್ತೀನ್ರದ. ನಾ ಏನ ಕರೆದಿರ್ಕಿಲ್ಲ, ಅತ್ತಮ್ಮ ನಂಗೆ ಕರಿ ಅಂದ್ಲ, ನನಗೆಲ್ಲಿ ಬರ್ತದ, ಅದಕ್ಕೆ ಇವ್ರಿಗೆ ಕರೀರಿ ಅಂತೇಳಿ ಕೊಡಾತಿದ್ನಿದ. ಕೊಟ್ಟು ಬರ್ತಾರ ಎರಡು ನಿಮಿಷ.
ಎಲ್ಲಿ ಆ, ನಿತ್ಯ ಬಂದಾಳಂತಲ್ಲ, ಕಾಂಚನವಾಳು ಎಲ್ಲೋದ್ಲು?
ಈಗ ಒಳಗೆ ಹೋದ್ ನೋಡ್ರಿದ, ಈಗ ತಾನ ಇಲ್ಲೇ ಇದ್ಲ, ಇಷ್ಟೊತನ ರಮೇಶನ್ ಜೊತೆ ಮಾತಾಡ್ಕೊಂತ ನಿಂತಿದ್ಲು. ಈಗ ನಾನು ಬರ್ತೇನೆ ಹೋಗ ನಾನು ಅಂದ್ರ ನಾನು ಹೋಗಿರ್ತನಕ ಬಾ ಅಂತ ಹೋದ್ಲು. ಒಳಗದಳ ನೋಡ್ರಿ.
ಸರಿ ಆತ ಆತ, ನೀ ಕೊಟ್ಟು ಬಾ ಜಲ್ದಿ, ನಿನ್ ಜೊತೆ ಸ್ವಲ್ಪ ಮಾತಾಡೋದೈತಿ.
ಹ್ಞೂ ಬಂದೆ ಬಂದೆ, ಇದನ್ನ ಕೊಟ್ಟ ತಕ್ಷಣ ಅಂದ್ರೆ ಬಂದ ಬಿಡ್ತೇನೆ.
ಹ್ಞೂ ಆತ, ಜಲ್ದಿ ಬಾ, ನಿಂಗೋಸ್ಕರ ಕಾಯಕತ್ತಿರ್ತಾನ.
ಆತಾತ್ರಿ ಬನ್ನಿ.
ಏನು ನಿನ್ ಗಂಡ ನಿನಗೋಸ್ಕರ ಕಾಯ್ತಿರ್ತಾನಂತ? ಏನು ಇಷ್ಟ ದಿನ ನನ್ನ ಗಂಡನ ಜೊತೆ ನಾನು ಸಂಸಾರ ಮಾಡಂಗಿಲ್ಲ, ಹಂಗ್ ಮಾಡಂಗಿಲ್ಲ, ಹಿಂಗ್ ಮಾಡಂಗಿಲ್ಲ ಅಂತೇಳಿ ಎಲ್ಲ ಹೇಳ್ತಿದ್ದಿ. ಈಗೇನು ಮತ್ತ ನಿನ್ ಗಂಡ ನಿಂಗೋಸ್ಕರ ಕಾಯ್ತಾನ ಮಾಡ್ತಾನ ಅಂತೆಲ್ಲ ಹೇಳಕತ್ತಾನ, ಏನಾರ ನಡ್ಸಿಯೇನ ಮತ್ತ?
ಏನ್ ನಿನಗ ನನ್ನ ಮೇಲೆ ಅನುಮಾನೇನ? ನಾನು ಹೇಳೋದಿಲ್ಲ ಏನು ಸುಳ್ಳು ಅನ್ಸತ್ತ ನಿನಗ? ಹ್ಞೂ ಭಾರಿ ಅದಿ ಬಿಡು ನೀನು, ಬೇರೆ ಹೆಂಗಸರ್ನೆಲ್ಲ ನೋಡಿ ನಕ್ಕೊಂತ ನಿಲ್ಲೋದಲ್ಲ, ಮತ್ತೆ ನನ್ನ ಮೇಲೆ ಅನುಮಾನ ಪಡ್ತೀಯೇನು? ನೀನು ಪ್ರೀತಿ ಮಾಡೇನಲ್ಲ, ಅದಕ್ಕೆ ನಂದೇ ತಪ್ಪು ಬಿಡು. ಹ್ಞೂ
ಹಂಗಲ್ಲ ಚಿನ್ನ, ಕೇಳಿನಷ್ಟ, ನಿನ್ ಗಂಡ ಅಷ್ಟು ಕರಿಯತ್ತಿದ್ನಲ್ಲ, ಅದಕ್ಕೆ ಏನಾರ ಐತೇನ ಅಂತ ಕೇಳಿನಿ, ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದಿ? ಸರಿ ಸರಿ ಆತ್ ಹೋಗ್, ನಿನ್ ಗಂಡ ಕಾಯಕತ್ತಾನಂತ, ಆ ಮುದುಕಿದ್ ಏನಂತೇಳಿ ನನಗ ರಾತ್ರಿ ಬಾ ಹೇಳುವಂತೆ.
ನೋಡ್ತಾನಪ್ಪ, ಇವತ್ತ ರಾತ್ರಿ ಗೀತ್ರಿ ಎಲ್ಲ ನನಗೆ ಬರಕಾಗ್ತತಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಈಕೆ ಒಬ್ಬಾಕಿ ಬೇರೆ ಬಂದಾಳಲ್ಲ, ಅದಕ್ಕೆ ನೋಡ್ಕಾಸ ನಿಂಗೆ ನಾನು ತಿಳಿಸ್ತೇನಂತ ತಗೋ. ಹಾಂ
ಏ ಇಲ್ಲ ಇಲ್ಲ, ನೀನ್ ಏನನ್ನೋದು ಇವತ್ತು ನನಗೆ ಹೇಳಲೇಬೇಕು. ನಾನು ಪಾಪ ಮುದುಕಿನ ಎಷ್ಟು ದಿನ ಅಂತ ಕೂಡಾಕಕ್ಕಾಗತ್ತ? ಅಲ್ಲಿ ಸತ್ಗಿತ್ತು ಹೋದ್ರ ಏನ್ ಮಾಡೋದು? ಊಟ ಇಲ್ಲ ಏನಿಲ್ಲ ಆಕಿಗೆ, ಕುಡಿಯದ್ರು ಕುಡಿಯಂಗಿಲ್ಲ, ತಿನ್ನಂದ್ರು ತಿನ್ನಂಗಿಲ್ಲ, ಏನ್ ಹೊಡ್ಯಾಕ್ ಬರ್ತತೇನ ಆ ಮುದುಕಿನ? ಅದಕ್ಕ ನಾನು ನೀನೇನಾರ ಇವತ್ತು ಬರ್ಲಿಲ್ಲ ಅಂದ್ರೆ ನಾನು ಬಿಟ್ಟು ಬಿಡ್ತೇನೆ ನೋಡ್ ಮತ್ತ. ಏನಾಗಿದ್ದಾಗೋತ ಕಡೆ ನೀನು ಬೇಕಿದ್ರೆ ಬಂದು ಉಳಿತಾನಂದ್ರ ಅಲ್ಲೇ ನಮ್ಮ ಮನ್ಯಾಗ ನನ್ನ ಜೊತೆನೇ ಇದ್ಬಿಡು. ಇಷ್ಟು ಕದ್ದು ಮುಚ್ಚಿ ಮಾಡುವಂಥದ್ದೇನು ಇರಂಗಿಲ್ಲಲ್ಲ.
ಭಾಳ ಚಂದ ಹೇಳ್ಬಿಟ್ಟಿ ನೀನು. ಹ್ಞೂ ನೋಡೋಣ ತಗೋ, ಹೆಂಗೋ ಎಲ್ಲರಿಗೂ ನೀ ಕೊಟ್ಟಿದ್ದೈತಲ್ಲ ಮತ್ತೇನು ಔಷಧ, ಎಲ್ಲರಿಗೂ ಊಟದಾಗ ಹಾಕಿ ಕೊಟ್ಟ ಬರ್ತಾನಂತ. ಆತೇನು? ಸರಿ ಹೋಗು.
ಆತಾತ್ ಮಾತ ಆತು, ಬರೀ ಯಾವಾಗ ಬರ್ತೀಯೋ ಏನೋ.
ಆತ್ ತಗೋರೋ ಮಾರಾಯ, ಹೇಳಿದ್ನಲ್ಲ ಇವತ್ತು ರಾತ್ರಿ ಎಷ್ಟೊತ್ತಿದ್ರು ಬರ್ತಾನಂತ ಹೇಳಿ. ಬರೀ ಇದಾತಲ್ಲ ನಿಂದರ ಸುದ್ದಿ, ಏನಾರ ಮಾಡಿ ಯಾಕೆ ಏನಾರ ಮಾಡ್ಬೇಕಂತ ಯೋಚನೆ ಮಾಡಂತ ತಗೋ ಹೋದಾಗ.
ಹ್ಮ್ ಹ್ಮ್ ಆತ್.
ಹಾಯ್ ಮಾಮ, ಹೇಗಿದೀಯಾ? ಆರಾಮದೇನು? ಎಷ್ಟು ಚಂದ ಕಾಣಕತ್ತಿಯಲ್ಲ ನೀನು, ಮೊದ್ಲಿನ್ಕಿಂತ ಇವಾಗ ಹ್ಯಾಂಡ್ಸಮ್ ಆಗಿ ಮಸ್ತ್ ಕಾಣಕತ್ತಿದಿ. ನಾನು ಹೆಂಗದನ ಚಂದ ಕಾಣಕತ್ತ ನೀನು? ಆಕೆ ನನ್ನ ಗಂಡನ ಜೊತೆ ಏನು ಮಾತಾಡ್ತಾ ಅಂತೇಳಿ ಹೋಗಿ ನಾನು ಕೇಳಿಸ್ಕೋಬೇಕ, ಇಲ್ಲ ಅಂದ್ರೆ ಆಕಿ ಆಕಿ ನನ್ನ ಜೀವನದಾಗ ಬಂದ್ಬಿಟ್ಲಂದ್ರೆ ಹೋಗ್ಬೇಕು ನಾನು ಮೊದಲು ಕೇಳಿಸ್ಕೋಬೇಕ.
ಹೌದಾ? ಅಷ್ಟು ಚೆನ್ನಾಗಿ ಕಾಣಕತ್ತೀರಿ ನಾನು?
ಹ್ಞೂ ಭಾಳ ಚಂದ ಕಾಣಕತ್ತಿದಿ. ಅಲ್ಲ, ನನ್ನ ಮದ್ವೆ ಆಗೋದು ಬಿಟ್ಟು ಯಾಕೆ ಆಕಿನ ಮದ್ವೆ ಆದಿ? ನಂಗೇನು ಕಮ್ಮಿ ಆಗೈತೆ ಅಂತೇಳಿ ಮದ್ವೆ ಆದಿ? ನಾನೇನು ಚೆನ್ನಾಗಿಲ್ಲೇನ?
ಇಲ್ಲ, ನೀನು ಚೆನ್ನಾಗಾದಿ, ನಿನಗೇನು ಕಡಿಮೆ ಆಗಿಲ್ಲ. ಆದ್ರೆ ನಂಗೆ ಕಡಿಮೆ ಆಗಿತ್ತಲ್ಲ. ಆಕಿ ಹೆಂಗೋ ಒಪ್ಕೊಂಡ್ಲ, ಅದಕ್ಕಾಗಿ ಮದುವೆ ಆದ್ನಿ. ನನಗೆ ಯಾಕೆ ನೀನು ಒಪ್ಕೋಸ್ ಒಪ್ಕೋತಿ ಅಂತ ನಂಗೆ ಅನಿಸ್ಲಿಲ್ಲ. ನನ್ನ ತಲೆಯಾಗ ಕೂದಲಿರ್ಲಿಲ್ಲಲ್ಲ, ಅದಕ್ಕೆ ನೀನು ಒಪ್ಕೋತಿಲ್ಲೇನೋ ಅಂತ ಅನ್ಕೊನಿ. ನೀನು ನೋಡಿದ್ರೆ ಒಳ್ಳೆ ಹೀರೋವಾನಿ ಹಂಗಿದ್ದಿ. ನೀನು ಹಾಕೋ ಸ್ಟೈಲು, ನೀನು ಭಾಳ ಚಂದ ಸ್ಟೈಲಿಶ್ ಎಲ್ಲ ಮಾಡ್ತಿದ್ದಿ. ನನ್ನಂತವನ ಮದುವೆ ಆದ್ರೆ ನಿನ್ನ ಫ್ರೆಂಡ್ಸ್ಗಳ ಮುಂದೆ ನಿನ್ಗೆ ಹೇಳ್ಕೊಳಕ್ಕೆ ಅಸಹ್ಯ ಆಕತ್ತಂತೇಳಿ ನಾನಾ ಬ್ಯಾಡ ಅಂತೇಳಿ ಆಕಿನ ಹೋಗಿ ಮದುವೆ ಹಾಕೊಂಡು ಕರ್ಕೊಂಡು ಬನ್ನಿ. ಗೊತ್ತೇನು ನಿಂಗೆ? ಆದರೂ ಅಲ್ಲಿ ಇಲ್ಲಿ ನಿನ್ನ ಮನಸ್ಸಿನಾಗ ಸ್ವಲ್ಪ ಅದಿಯ ಇಲ್ಲ ಅಂತೇನಿಲ್ಲ ನಿತ್ಯ, ಯಾಕೆ ಅಷ್ಟೊಂದು ಇದು ಮಾಡ್ಕೋತಿದ್ದಿ?
ಹಂಗಾರೆ ನಾನು ನಿನ್ನ ಮನಸ್ಸಿನಾಗ ಅದನೇನ? ಹಂಗಾದ್ರೆ ನನ್ನ ಮದುವೆ ಆಗ ನಾನು ನಿನ್ನ ಜೊತೆನೇ ಇರ್ತೀನಿ. ನಂಗೆ ನೀನು ಬೇಕು ಮಾಮ, ನಂಗೆ ನೀ ಅಂದ್ರೆ ಭಾಳ ಇಷ್ಟ. ನಾನಿನ್ನ ಸಣ್ಣಾಕಿದ್ದಾಗಿಂದ ನೋಡ್ಕೊಂತ ಬಂದೆನ. ನಂಗೆ ನಿನ್ನ ಮೇಲೆ ಭಾಳ ಪ್ರೀತಿ ಐತೆ ಗೊತ್ತೇನ? ನೀನು ಎಷ್ಟು ಲವ್ ಮಾಡ್ತೇನೆಂದ್ರೆ, ಇದು ನೀ ಮಾತಾಡೋ ಸ್ಟೈಲ್ ಹಂಗ ನಾ ಮಾತಾಡಕತ್ತನ. ನಾ ಮಾತಾಡೋಂಗಾದ್ರೆ ನಿಂಗೆ ಚೇಂಜ್ ಅನಿಸ್ತತಲ್ಲ, ಅದಕ್ಕಾಗಿ ಹೇಳ್ತಾ ಇರೋದು. ನನಗೆ ನಿನ್ನ ಮ್ಯಾಗ ಎಷ್ಟು ಪ್ರೀತಿ ಐತೆ ಅಂತ ಗೊತ್ತೇ ನಿಂಗೆ? ಭಾಳ ಪ್ರೀತಿ ಮಾಡ್ತೇನೆ ನಾನು ನಿನ್ನ. ನನ್ನ ಮದುವೆ ಆಗ ಮಾಮ, ನನ್ನ ಲಗ್ನ ಮಾಡ್ಕೊ, ನಿನ್ನ ಮಕ್ಕಳಿಗೆ ತಾಯಿ ಆಗ್ತಾನೆ. ನನ್ನ ಮದುವೆ ಆಗ್ತೀಯ ಇಲ್ಲ ನೀನು ಹೇಳ. ಅಯ್ಯೋ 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 ಅಯ್ಯೋ, ನನ್ನ ಗಂಡನ ಹಿಂಗೆ ತಪ್ಕೊಂಡು ನಿಂತಾಳಲ್ಲ ಈಕೆ. ಈಕೆ ಏನಾರ ಮಾಡ್ಬೇಕಲ್ಲ ನಾನು. ನನ್ನ ಗಂಡನ ನನ್ನ ಕಣ್ಣು ಮುಂದನ ಹಿಂಗೆ ತಪ್ಕೊಂಡು ನಿಂತಾಳಲ್ಲ. ಅಯ್ಯೋ ಶಿವನ, ಇದನ್ನ ಯಾರ ನೋಡೋರಿಲ್ಲೇನ? ಇವನು ಬಿಡಿಸು ಬಿಡಿಸವಲ್ಲ, ಅಕ್ ತಕ್ಕೊಂಡು ನಿಂತ್ರು ಸುಮ್ಮನೆ ಅದನಲ್ಲ. ಏನು ಇವಂಗೂ ಆಕಿ ಮ್ಯಾಲ ಮನ್ಸೈತೇನ? ನಾನೀಗ ಹೋಗ್ಬಿಡ್ಲೇನ? ಹೆಂಗೆ ಹೋಗ್ಲಿ? ಎಷ್ಟೇ ಮಾಡ್ರ ಆಕಿ ಮಾವನ ಮಗಳದಾಳ. ನೋಡಿದ್ರು ಒಂದ್ ಸ್ವಲ್ಪ ನೋಡಿ ಆಕಿ ಏನೇನು ಮಾತಾಡ್ತಾ ಅಂತ ಕೇಸ್ಕೊಂಡ ಆಮೇಲೆ ಹೋದ್ರಾತಂತ. ಅಯ್ಯೋ ಮಾಮ, ನೀನು ಆವಾಗ ಹೇಳಿದ್ರ ಈ ವಿಷಯಕ್ಕೆ ನೀನು ನನ್ನ ಬಿಟ್ಟಿದಿ ಅಂತ ಹೇಳಿದ್ರ ನಾನು ಆಗ ಹೇಳ್ತಿದ್ನಲ್ಲ. ನಿನ್ ತಲೆಯಾಗಿನ ಕೂದಲ ಏನದ ಯಾರಿಗಾಗಿ ಒಬ್ಬೊಬ್ರಿಗೆ ಇರ್ತಾವ ಇರಂಗಿಲ್ಲ. ನಂಗೆ ನಿನ್ನ ಮನಸ್ಸಿ ನೋಡಿ ನಾನು ನಿನ್ನ ಪ್ರೀತಿ ಮಾಡಿದ್ನಿ ಗೊತ್ತೇನ? ಆದ್ರೆ ನಿನ್ಗೆ ಹೇಳುವ ಅಷ್ಟೊತ್ತಿಗೆ ನೀನಾಕಿನ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದಿ. ಈಗ ನಾನು ಏನು ಮಾಡಲಿ? ನನಗೂ ನಿನ್ನ ಮ್ಯಾಗ ಪ್ರೀತಿ ಐತಿ. ನನಗೆ ಗೊತ್ತಿಲ್ಲ ನಾ ಯಾರನ್ನೇ ಹೇಳ್ತಾದ್ರೂ ಪರವಾಗಿಲ್ಲ, ನಾನು ಮಾತ್ರ ನಿನ್ನನ್ನು ಮದುವೆ ಆಗಾಕಿ. ನೀನು ಆಗ್ಲಿಲ್ಲ ಅಂದ್ರೆ ನಾನು ಸತ್ತು ಹೋಗ್ಬಿಡ್ತೇನೆ ನೋಡು ಅಷ್ಟ.
ಅಯ್ಯೋ, ಏನು ಮಾಡತ್ತಿ ನೀನು? ಏನು ಮಾಡತ್ತಿ ನಿತ್ಯ? ಸರಿ ನಿತ್ಯ, ಸರಿ.
ಇಲ್ಲ ಮಾಮ, ನಂಗೆ ನಿನ್ ಬಿಟ್ಟರೆ ಬೇರೆ ಯಾರು ಗೊತ್ತಿಲ್ಲ. ನಾನು ನೀನು ಎಷ್ಟು ಪ್ರೀತಿ ಮಾಡತ್ತಂತ ನಿಂಗೇನು ಗೊತ್ತೈತಿ? ನೀ ಏನಾರ ಮದುವೆ ಆಗ್ಲಿಲ್ಲ ಅಂದ್ರೆ ನಾನು ಕರೆನ ಸತ್ತೋಗ್ಬಿಡ್ತೇನೆ ಮತ್ತೆ. ಇದಂತೂ ಕರೆನ ನೋಡು.
ಈ ಥರ ಎಲ್ಲ ಮಾತಾಡ್ಬೇಡ ನಿತ್ಯ. ಹೆಂಗೆ ಮದುವೆ ಆಗಕತ್ತ? ನನ್ನ ಹೆಂಡತಿಗೆ ನಾನು ಹೆಂಗೆ ಮೋಸ ಮಾಡಕ್ಕಾಕತಿ? ಆಕಿನ ನಾನು ಒಂದ ಮಾತು ಕೇಳಿದ್ನ, ನನ್ನ ಮದುವೆ ಆಗ್ತೀನ ಅಂತ ಹೇಳಿ. ಆಕಿನ ಫಸ್ಟ್ ಇಲ್ಲ ಅಂದ್ಲು, ಆಮೇಲೆ ಏನೋ ಗೊತ್ತಿಲ್ಲ ಹ್ಞೂ ಅಂತ ಅಂದ್ಲು. ಆದ್ರೆ ಈಗ ಆಕಿನ ಬಿಟ್ಟು ನಾನು ಹೆಂಗೆ ನಿನ್ನ ಮದುವೆ ಆಕತ್ತೆ? ಅದು ಮೋಸ ಮಾಡಿದಂಗೆ ಅಲ್ಲೇನು? ಸರಿ ನಿತ್ಯ, ಸರಿ ಬಿಡು, ಇದು ಚಂದ ಕಾಣಂಗಿಲ್ಲ. ನೀ ಇನ್ನೂ ಮದುವೆ ಇಲ್ಲ ಏನಿಲ್ಲ, ಆರಾಮ್ ಚಂದನ್ ಹುಡುಗ ನೋಡಿ ನಾನು ಹಿಂಗೆ ಮದುವೆ ಮಾಡ್ತಾನಂತ. ಚೆನ್ನಾಗಿ ಕೂದ್ಲಾಗಿದ್ಲ ಎಲ್ಲ ಇದು ಅಂತ ಹುಡುಗ ನಿನ್ನ ಸ್ಟೈಲ್ಗೆ ತಕ್ಕನಂಗಿರೋ ಹುಡುಗನ ನಾನು ಹುಡುಕ್ತಾನ ಮದುವೆ ಮಾಡ್ತಾನೆ. ನನ್ನೇನು ಮದುವೆ ಮಾಡ್ತೀಯ ನೀನು? ಹಾಂ ಸರಿ ಸರಿ ಸರಿ, ಹುಚ್ಚಿ ಹಂಗ ಮಾಡಬಾರ್ದು, ಸರಿವಾ?
ಅಯ್ಯಯ್ಯಯ್ಯ, ಏನ ಇದ ನಿತ್ಯ? ಇದೇನು ಮನೆ ಅನ್ಕೊಂಡು ಏನು ಅನ್ಕೊಂಡ್ಯಾ ನೀನು? ಹಿಂಗ ನಿಮ್ಮ ಮಾಮನ್ ತಕ್ಕೊಂಡು ನಿಂತು ಬಿಟ್ಟಿಯಲ್ಲ, ಬಿಡು ಸರಿ, ಚಂದ ಕಾಣಂಗಿಲ್ಲ ಇದೆಲ್ಲ. ನಂಗೆ ನೋಡಕ್ಕಾಗಲ್ದ ಏನೋ ಇದು? ನೀನು ನೀನು ನಿಂತಿ ಬಿಟ್ಟ ಈಕಿಂತ ತಕೊಂಡು ನಿಂತಿದಿ, ಏನ್ ನಿನ್ನ ಮನುಷ್ಯನಾಗ ನಿತ್ಯ ಗಿತ್ತಾದಾಳೇನ?
ಅಲ್ಲ ಇವ, ಈಕಿ ಇಷ್ಟ ದಿನ ಏನು ಹೇಳಿಲ್ಲ, ಈಗ ನೋಡ್ರ ಐದು ವರ್ಷ ಆದ್ಮೇಲೆ ಹೇಳಕತ್ತಾಳ ಮಾಮ ನಾನು ನಿನ್ನ ಪ್ರೀತಿ ಮಾಡಕತ್ತನ, ನೀನು ಇಷ್ಟು ದಿನ ದುಬೈದಾಗಿದ್ದಿ, ಈಗ ಬಂದಿ, ನನಗೆ ನೀನು ಬೇಕು ಮಾಮ ಅಂತ ನಿಂತಾಳಲ್ಲವ. ನೀನು ಮೊದ್ಲಾರ ಹೇಳ್ಬೇಕಿಲ್ಲ ನನಗೊಂದು ಮಾತರ.
ನಂಗದೆಲ್ಲ ಗೊತ್ತಿಲ್ಲ ಮಾಮ, ನೀನೇನಾರ ನನ್ನ ಮದ್ವೆ ಆಗ್ಲಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಷ್ಟ. ಏಯ್ ಹುಚ್ಚಿಂಗೆಲ್ಲ ಮಾತಾಡಬೇಡ, ಸರಿ ಈ ಕಡೆ. ಯಾಕೆ ಈ ರೀತಿ ಎಲ್ಲ ಮಾತಾಡತ್ತಿದಿ? ಇಷ್ಟ ದಿನ ಏನಾಗಿತ್ತು ನಿನಗ? ಈಗ ಬಂದ ಹಿಂಗನಕತ್ತಿದ್ಯಲ್ಲ, ಏನಾತ? ಇಲ್ಲ ಅತ್ತಮ್ಮ, ನಾನು ಮಾಮನ್ನ ಭಾಳ ಪ್ರೀತಿ ಮಾಡ್ದನ, ನಿಂಗೆ ಗೊತ್ತಿಲ್ಲೇನು? ನಾನು ಅವಾಗಿಂದ ಹೇಳಿದ್ದಾನೆ ನಿಂಗ, ನಾನು ಚೆನ್ನಾಗಿದ್ದಾಗಿಂದ ಮಾಮ ಅಂದ್ರೆ ನಂಗೆ ಇಷ್ಟ ಅಂತೇಳೇನ. ಆದ್ರೆ ಮಾಮ ನೋಡಿದ್ರ ಆ ಅಕ್ಕನ ಮದುವೆ ಹಾಕೊಂಬಂದ್ಬಿಟ್ಟಾನ ಇವಾಗ. ನಂಗೆ ಗೊತ್ತಿಲ್ಲ, ಯಾರೇ ಅಂತಾದ್ರೂ ಪರವಾಗಿಲ್ಲ, ನನ್ನ ಮಾಮನ ಮದುವೆ ಆಗಾಕಿ. ನೀವೇನಾರ ಮಾಡಿಸ್ಲಿಲ್ಲ ಅಂದ್ರೆ ಕರ್ನೆ ನಾನು ಸತ್ತೋಗ್ತೇನೆ ಮತ್ತೆ. ಅಲ್ಲ ನೀನ ಯಾಕೆ ನಿನಗೇನು ಬೇರೆ ಗಂಡಸರು ಇಲ್ಲೇನೋ ಊರಾಗಿಲ್ಲ? ನನ್ನ ಗಂಡ ಒಬ್ಬ ಸಿಕ್ಕನ್ ನಿನಗ. ಇಲ್ಲ ಅಕ್ಕ, ನನಗ ಮಾಮ ಬೇಕು ಅಷ್ಟ, ನೀ ಬಿಟ್ಕೊಟ್ಟು ಹೋಗು ನಮ್ಮ ಮಾಮನ ನನ್ಗ. ಅದೇಂಗಾಗಿತ್ತ ಬಿಟ್ಕೊಟ್ಟು ಹೋಗಾಕ? ಏನಿದೆ ಆಟ ಮಾಡೋ ವಸ್ತು ಅನ್ಕೊಬಿಟ್ಟಿಯೇನ ನಿನ್ಗೆ ಮಾಮನ? ನನ್ನ ಪ್ರೀತಿ ಮಾಡಿ ಮದುವೆಗೆ ನಾನು ಅವನಿಗೆ ಬಿಟ್ಟಾಕಾಗಿತ್ತು, ನಾನು ಮಾತ್ರ ಸುಮ್ಮನೆ ಬಿಡಾಕಲ್ಲ ನಿನ್ನ. ಅಲ್ಲ ಅಕ್ಕ, ನಾನು ಇಷ್ಟೊತ್ತರ ಜೋಕ್ ಮಾಡಿದೆ, ನೀನು ಇಲ್ಲಿ ಇಟ್ಕೊಂಡು ನೋಡ್ತಿರೋದನ್ನ ನಾನು ನೋಡಿದೆ, ಆವಾಗ ನೋಡಿನ ನಾನು ಈ ರೀತಿ ಮಾಡಿ ನಾನು. ನೀನು ಕರೆ ಅನ್ಕೊಂಡಿಲ್ಲ ಅತ್ತೆಮ್ಮ, ನೀನು ಕರೆ ಅನ್ಕೊಂಡಿಲ್ಲ ಮಾಮ, ನೀನು ಕರೆ ಅನ್ಕೊಂಡಿಲ್ಲ. ಅಯ್ಯ ಹೌದೇನೋ ನಿತ್ಯ, ನಾನು ಒಮ್ಗಿಲೆ ಅಂಜೆ ಬಿಟ್ಟಿದ್ನಲ್ಲ, ನಾನೇನು ಈಗೇನು ಬಂದಾಗ ನನ್ನ ಗಂಡನ ಹಿಂಗೆ ತಕ್ಕೊಂಡಾಳ ಅಂತೇಳಿ ಭಾಳ ಗಾಬರಿ ಆಗ್ಬಿಟ್ಟಿದ್ ನನಗೆ. ನೀನು ಹಿಂಗನಂದ್ರೆ ಮನ್ಸಿಗೆ ಸಮಾಧಾನ ಆತಂದಿಟ್ಟು. ಯವ್ವ, ನೀನು ಈ ರೀತಿ ಎಲ್ಲ ಇನ್ನೊಂದ್ಸರಿ ಮಾಡಕ್ ಹೋಗ್ಬೇಡ, ಮತ್ತೆ ನನ್ನ ಕೋಪ ಗೀಪ ಬಂದಾಗ ಹೊಡೆದ್ರೆ ಏನು ಮಾಡ್ತಿದ್ದಿ? ಅದಕ್ಕಾಗೆ ಏನು. ಸರಿ ಅಕ್ಕ, ತಪ್ಪಾಯ್ತು, ಓಕೆನಾ? ಅಲ್ಲ ನಿನ್ನ ಮೂಳ, ನಿನಗೇನು ಬಂದಿತ್ತು ಇಂಥ ಪರಿ ನಾಟಕ ಮಾಡಕ? ಯಾರಾರ ಹಿಂಗೆ ಮಾಡ್ಯಾರೇನು? ನಾನೇನೋ ಕರುಣೆ ಮಾಡಕತ್ತೀನ ಅಂತ ಅನ್ಕೊಂಡ್ಬಿಟ್ಟಿದ್ನಿ. ಅಯ್ಯಯ್ಯ, ಅಲ್ಲ ಕಣ್ಣುಡಿಯತ ಏನು ಕರೆಗಿರಿ ಇದ್ದಿತ್ತೇನ? ಹ್ಞೂ, ಈಕಿ ಒಂದು ಪ್ರೀತಿ ಮಾಡಕತ್ರ ಭಾಳ ಚಲೋ ಆತು ಬಿಡು, ಮದ್ವೆ ಮಾಡ್ಸಕ್ ನಂಗಂತೂ ಈಸಿ ಆದಂಗಾತು. ಹ್ಞೂ, ಇದೇನು ಗೊಡ್ಡಿಗೆ ಏನು ಬರಂಗಿಲ್ಲ, ಇದನ್ನ ಒದ್ದ ಹೊರಗೆ ಹಾಕಿರಾತ. ನನ್ನ ಮಗ ತಲೆ ತುಂಬಿ ತುಂಬಿ ನಿತ್ಯಾಗ ಇವಂಗ ಸರಿಯಾಗಿ ಜೋಡಿ ಜಲ್ದಿ ಮಕ್ಳ ಕೊಡ್ತಾರ ನಮ್ಮ ಮಕ್ಕಳನ್ನ. ಮದ್ವೆ ಮಾಡ್ಬೇಕು ಇವ್ರಿಗೆ, ಇವರಿಬ್ರು ಹೆಂಗಾದ್ರೂ ಮಾಡಿ ಒಂದಾಗುವಂಗೆ ಮಾಡ್ಬೇಕು. ಅದನ್ನ ಮನೆಯಿಂದ ಹೊರಗೆ ಓಡಿಸ್ ಕಳಿಸ್ಬೇಕು ನಾನು.
ಯಾಕ ಗಾಬರಿ ಆಗಿತ್ತೇನ? ನನಗೂ ಒಂದು ಕ್ಷಣ ಹಂಗಾಗ್ಬಿಟ್ಟಿತ್ತ. ಅದಕ್ಕೆ ದಿಗಿಲಾಗಿ ಏನು ಮಾಡ್ಬೇಕಂತ ಗೊತ್ತಾಗ್ದ ಆಕಿನ ತಪಾತನು ಸರಿನ ಭಾಳ ಈ ಒಂಥರ ಆಗ್ಬಿಟ್ಟಿತ್ತು. ಯವ್ವ ನಡಿ ಒಳಗೆ ಹೋಗೋಣಂತ.
ಅಯ್ಯ, ನನ್ನ ಗಂಡ ಎಷ್ಟು ಒಳ್ಳೆವ, ಆದ್ರೆ ನಾನೇ ಇವ್ ಮೋಸ ಮಾಡತ್ತನಲ್ಲ. ಬರೀ ಒಂದು ಹುಡುಗಿ ತಬ್ಕೊಂಡಿದ್ದು ನನ್ನ ಮುಂದೆ ಬಂದು ಹೇಳಿದ, ಆದ್ರೆ ನಾನು ಇವಂಗೆ ಎಂತ ಬರೀ ಮೋಸ ಮಾಡಕತ್ಬಿಟ್ಟನು. ಏನು ಮಾಡ್ದ ಈಗ? ರಮೇಶನ ಬಿಡಕ್ಕಾಗತ್ತೇನ?
ಏನು ಮಾಡ್ಬೇಕಂತ ಒಂದೇ ತಿಳಿವಲ್ತು. ಇರ್ಲಿ ಬಿಡ, ಹೋದ್ರಾತ ಕಡೆ. ನೀನು ಸುಳ್ಳು ಹೇಳಿದೇನ? ಅಲ್ಲ, ನೀ ಹೇಳಿದ್ದಲ್ಲ ನಾನು ಕರೆ ಅಂತ ನಂಬಿದ್ನಲ್ಲ, ಯಾಕೆಂತ ಪರಿ ಸುಳ್ಳು ಹೇಳ್ದಿ? ಇಲ್ಲ ಅತ್ತೆ, ನಾನು ಹೇಳಿದ ಕರ್ನನ. ನಾನು ಮಾಮನ ಪ್ರೀತಿ ಮಾಡಕತನ, ಆಕಿನ ಹೆಂಗಾರ ಒದ್ದು ಓಡಿಸ್ಬೇಕಲ್ಲ. ಆದ್ರೆ ಈಗ ಒಮ್ಗಿಲಕ್ಕಿಗೆ ಚಮಕ್ ಕೊಟ್ರೆ ಹೆಂಗಿರ್ತತಿ? ಅದಕ್ಕಾಗಿ ಸ್ವಲ್ಪ ಹೊತ್ತು ಬಿಟ್ಟು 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 ಮಾಮ ನನ್ನ ಕಡೆ ಒಲಿಸ್ಕೊಂಡ ಆಮೇಲೆ ಆಕಿನ ಇಲ್ಲಿಂದ ಒದ್ದೋಡ್ಸಿದ್ರಾಯ್ತಂತೇಳಿ ಹಿಂಗ ಆಕಿಗೆ ನಾಟಕ ಅಂತ ಸುಳ್ಳ ಹೇಳಿನಿ. ಈಗ ಆಗಿದ್ರಕಿ ಜಗಳಕ್ಕ ಬರ್ತಿದ್ಲೆ ನನ್ನ ಜೊತೆ, ಅದಕ್ಕಾಗಿ ಆಕಿಗೆ ಹೆಂಗೆ ಹೇಳಿ ಯಾಮಾರ್ಸಿನಿ. ಸರಿ ಏನ, ನೀ ಅಂದ್ರ ನಿನಗಿಂತ ಚಾಲಾಕಿ ಅದನ್ನ ನಾನು. ಹಾಂ, ನೀ ಒಂದ್ಸಲ ಹೇಳಿದಿ ಆಕೆ ಮನೆಯಿಂದ ಒದ್ದೋಡ್ಸಂತೇಳಿ, ಅದು ನನಗೆ ದೊಡ್ಡ ಮಾತಲ್ಲ. ಆದ್ರೆ ಒಂದೇ ಸರಿ ಇದನ್ನ ಮಾಡಬಾರ್ದು, ಆಕೆನ ಕಾಡಿಸಿ ಕಾಡಿಸಿ ಓಡಿಸ್ಬೇಕಂತೇಳಿ ಹಿಂಗೆ ಮಾಡೀನಿ ನಾನು. ಮಾಮ ನನ್ನ ಬುಟ್ಟಿಗೆ ಬೀಳುವಂಗ ಮಾಡ್ಕೊಳ್ಳೋದು ನಂಗೆ ದೊಡ್ಡ ಮಾತಲ್ಲ. ಆದ್ರೆ ನೀ ಹಿಂಗಿದ್ರ ಅವಂಗೆ ಹೆಂಗೆ ಇಷ್ಟ ಆಗಿತ್ತು? ಒಂದು ಚಂದಗ ಲಂಗದವಣಿ ಹಾಕೋಲ್ಲ, ಹಿಂಗಿದ್ರ ಅವಂಗಿಂತ ಬರೀ ಹುಡುಗಿಯರ್ನೆಲ್ಲ ಇಷ್ಟಪಡಂಗಿಲ್ಲ ನಿನಗೆ ಗೊತ್ತಿಲ್ಲೇನು? ಗೊತ್ತು ಬೇ ಅತ್ತಿ, ಆದ್ರ ಮಾಮಂಗ ಈ ರೀತಿನೇ ಇದ್ರೆ ಹೆಂಗಿರ್ತತಿ ಅಂತ ತೋರಿಸ್ಬೇಕಾಗಿತ್ತ, ಅದಕ್ಕೆ ಹಿಂಗ ಬಂದಿನಿ. ಈಗ ನಾಳೆ ನೋಡ ಲಂಗಾದವನ್ಯಾಗ ಮಿಂಚ್ತಾನಂತ ನೋಡ್ಕ್ಯಾಸ ನಿನ್ನ ಮಗ ನನ್ನ ಹಿಂದ ಬಿದ್ದಿರ್ಬೇಕ. ಹಂಗೆ ಮಾಡ್ತಿದ್ರೆ ನನ್ನ ಹೆಸರ ನಿತ್ಯನ ಅಲ್ಲ ನೋಡ್ಬೇಕಿದ್ರ.